NEWS@9 ಸತ್ಯ ಸಂಗತಿಗಳ ಅನಾವರಣ.
ರೈತರಿಗೆ ಎರಡು ಪೀಕ್ಗಳ ನೀರು ಬೇಕಾಗುತ್ತೆ ಸರ್. ಕೃಷ್ಣಾ ನದಿ ಮತ್ತು ಆಲಿಮಟ್ಟಿ ನೀರಿಗೆ ನೀರು ಸಂಗ್ರಹಣೆ ಆಗಿದೆ. ನೀರು ಸಂಗ್ರಹಣೆ ಆದರೂ ರೈತರಿಗೆ ಕುಡಿಯೋಕ್ಕಾಗಲಿ ಮತ್ತೆ ರೈತರಿಗೆ ಬೆಳೆಗೆ ನೀರೇ ಕೊಡ್ತಾ ಇಲ್ಲ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಈ ಸರ್ಕಾರ ರೈತರ ಪರವಾಗಿ ಯಾವುದೇ ಯೋಜನೆಯನ್ನು ಇವತ್ತಿನವರೆಗೆ ಮಾಡಿಲ್ಲ, ಹಿಂದೆನೂ ಮಾಡಿಲ್ಲ.
ಹೌದು.
ರೈತರ ಪರವಾಗಿ ಚಿಂತನೆ ಮಾಡಿದ್ರೆ ರೈತರು ಪ್ರತ್ಯೇಕ ಬಜೆಟ್ ಮಾಡಿದ ಯಡಿಯೂರಪ್ಪನವರು, ರೈತರಿಗೆ 10 HP ವರೆಗೆ ಫ್ರೀ ಕರೆಂಟ್ ಕೊಟ್ಟಿದ್ದು 18 ಲಕ್ಷ ಪಂಪ್ಸೆಟ್ಗಳಿಗೆ ಯಡಿಯೂರಪ್ಪನವರು, ರೈತರಿಗೆ ಜೀರೋ ಬಡ್ಡಿ ದರದಲ್ಲಿ ಸಾಲ ಕೊಡ್ತಕ್ಕಂಥ ಯೋಜನೆ ಜಾರಿಗೆ ತಂದಿದ್ದು ಯಡಿಯೂರಪ್ಪನವರು, ರೈತ ಕುಟುಂಬಗಳ ಹೈನುಗಾರಿಕೆ ಮಾಡೋದಕ್ಕೆ ಹಾಲಿಗೆ ಪ್ರೋತ್ಸಾಹ ಧನವನ್ನು ಕೊಟ್ಟಿರ್ತಕ್ಕಂಥದ್ದು ಯಡಿಯೂರಪ್ಪನವರು. ಆಮೇಲೆ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ 6,000 ರೂಪಾಯಿ ಪ್ರಧಾನಮಂತ್ರಿಗಳು ಕೊಟ್ಟರೆ 4,000 ರೂಪಾಯಿ ಯಡಿಯೂರಪ್ಪನವರು ರಾಜ್ಯ ಖಾತೆಯಿಂದ ಕೊಟ್ಟಿದ್ರು. ಇವೆಲ್ಲವನ್ನ ಬಂದ್ ಮಾಡತಕ್ಕಂಥ ಕೆಲಸ ಇವತ್ತು ಮಾಡಿದ್ದಾರೆ. ಕೃಷ್ಣ ಇರ್ಬೋದು, ಕಾವೇರಿ ಇರ್ಬೋದು, ನೀರಾವರಿಗೆ 1 ರೂಪಾಯಿ ಖರ್ಚು ಮಾಡಿಲ್ಲ, ಒಂದು ಕೆಲಸ ನಡೀತಾ ಇಲ್ಲ. ನಾವು ಹಿಂದೆ ನಮ್ಮ ಸರ್ಕಾರ ಇದ್ದಾಗೆ ನೀರಾವರಿ ಯೋಜನೆಗಳು ಟೆಂಡರ್ ಕರೆದು ಕೆಲಸ ಆಗಿತ್ತು, ಅರ್ಧಕ್ಕೆ ಮರ್ಧ ಕೆಲಸ ಆಗಿದೆ. ಆ ಕೆಲಸ ಆಗಿದ್ದು ಇವತ್ತಿಗೂ ಕೂಡ ಬಿಲ್ ಬಿಡುಗಡೆ ಮಾಡಿಲ್ಲ. ಯಾವ ಕಾಂಟ್ರಾಕ್ಟರ್ ಒಂದು ಪುಟ್ಟಿ ಕೂಡ ಮಣ್ಣಾಕಕ್ಕೆ ತಯಾರಿಲ್ಲ, ಒಂದು JCB ಚಾಲೂ ಮಾಡಕ್ ತಯಾರಿಲ್ಲ. ಯಾಕಂದ್ರೆ ಈ ಸರ್ಕಾರ ಸಂಪೂರ್ಣ ಹಣನ ದುರುಪಯೋಗ ಮಾಡ್ತಕ್ಕಂಥ ಕೆಲಸ ಮಾಡಿದೆ. ನಮ್ಮ ಸರ್ಕಾರ ಬರೋವರೆಗೆ ಇವ್ರು 1 ರೂಪಾಯಿ 1 ಎಕರೆಗೂ ನೀರು ಕೊಡಲ್ಲ. ನಮ್ಮ ರೈತರ ಹೊಲಕ್ಕೆ ನೀರು ಕೊಡ್ಬೇಕಾಗಿದ್ರೆ ಮತ್ತೆ ಬಿಜೆಪಿ ಸರ್ಕಾರ ಬರಬೇಕು, ಮತ್ತೆ ಯಡಿಯೂರಪ್ಪನವ್ರ ನಾಯಕತ್ವದ ಸರ್ಕಾರ ಬರಬೇಕು, ಆವಾಗ ಇದನ್ನ ಮಾಡ್ಲಿಕ್ಕೆ ಸಾಧ್ಯ. Thank you. ಇತಿಹಾಸದಲ್ಲಿ ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರನ್ನ ಈ ದೇಶದ ಪ್ರಧಾನಮಂತ್ರಿ ಮಾಡಬೇಕು ಅಂತ ಹೇಳಿ ಅತ್ಯಂತ ಉತ್ಸುಕದಿಂದ ಇಡೀ ದೇಶದ ಮತದಾರ ಬಂಧುಗಳು ಕಾಯ್ತಾ ಇದ್ದಾರೆ. ಈಗಾಗಲೇ ಸುಮಾರು 2 ಹಂತದ ಮತದಾನಗಳು ಮುಗಿದಾಗಿದೆ. ಕರ್ನಾಟಕದಲ್ಲಿ ಮೇ 7ನೇ ತಾರೀಕು ವಿಜಯಪುರ ಲೋಕಸಭಾ ಚುನಾವಣೆಯ ಒಂದು ಮತದಾನ ನಡೀತಾ ಇದೆ. ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರಕ್ಕೆ ನಮ್ಮ ಅಚ್ಚುಮೆಚ್ಚಿನ ನಾಯಕರು, ಕರ್ನಾಟಕದ ಭಾರತೀಯ ಜನತಾ ಪಕ್ಷದ ಭೀಷ್ಮನೆಂದೇ ಖ್ಯಾತಿಯಾಗಿರ್ತಕ್ಕಂಥ ಯಡಿಯೂರಪ್ಪಾಜಿಯವರು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಮುದ್ದೇಬಿಹಾಳ ನಗರಕ್ಕೆ ಹೆಲಿಕಾಪ್ಟರ್ ಮುಖಾಂತರ ಬಂದು ತಲುಪ್ತಾ ಇದ್ದಾರೆ. ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಮಾಡಬೇಕು ಅಂತ ಹೇಳಿ ನನ್ನ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರ ಬಂಧುಗಳಲ್ಲಿ ವಿನಂತಿ ಮಾಡೋದಕ್ಕೋಸ್ಕರ ಇವತ್ತು ಬರ್ತಾ ಇದ್ದಾರೆ. ನಮ್ಮ ಎಲ್ಲ ಹಳ್ಳಿಗಳಿಂದ ಸುಮಾರು 500-600ಕ್ಕಿಂತಲೂ ಹೆಚ್ಚು ವಾಹನಗಳನ್ನು ತಗೊಂಡು ಸ್ವಯಂ ಪ್ರೇರಣೆಯಿಂದ ನಮ್ಮೆಲ್ಲ ಕಾರ್ಯಕರ್ತರು ಸಭೆಯಲ್ಲಿ ಭಾಗವಹಿಸೋದಕ್ಕೆ ಬಂದಿದ್ದಾರೆ. ಕರ್ನಾಟಕದಲ್ಲಿ ಏನು ಸಿದ್ದರಾಮಯ್ಯನವರ ಸರ್ಕಾರ 5 ಗ್ಯಾರಂಟಿಗಳನ್ನು ಕೊಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. 2,000 ರೂಪಾಯಿ ಕೊಟ್ಟು 4,000 ರೂಪಾಯಿ ಕಿತ್ಕೊಂಡಿದ್ದಾರೆ. 2,000 ರೂಪಾಯಿ ಹೆಣ್ಮಕ್ಳಿಗೆ ಕೊಟ್ಟು 4,000 ರೂಪಾಯಿ ನಮ್ಮ ರೈತರಿಂದ, ಜನಸಾಮಾನ್ಯರಿಂದ ಮತ್ತು ವಿಶೇಷವಾಗಿ ವ್ಯಾಪಾರಸ್ಥರಿಂದ ಈಗ ಹತ್ತು ಹಲವಾರು ರೀತಿಯಲ್ಲಿ 4,000 ರೂಪಾಯಿಯನ್ನ ಸರ್ಕಾರ ಬಂದ ತಕ್ಷಣ ತೆರಿಗೆ ರೂಪದಲ್ಲಿ ಶೇಖರಣೆ ಮಾಡಿ ಅದರಲ್ಲಿ 2,000 ರೂಪಾಯಿಯನ್ನು ಮಾತ್ರ ಹೆಣ್ಮಕ್ಳಿಗೆ ವಾಪಸ್ ಕೊಟ್ಟಿದ್ದಾರೆ. ಅದನ್ನ ನಾನು ಗ್ಯಾರಂಟಿ ಕೊಟ್ಟಿದ್ದೇನೆ, ಗ್ಯಾರಂಟಿ ಕೊಟ್ಟಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಬಸ್ಸು ಏನೋ ಟೈರ್ ಇದ್ರೆ ಕಿಟಕಿಲ್ಲ, ಕಿಟಕಿದ್ರೆ ಬಾಗ್ಲಿಲ್ಲ, ಓಸು ಇದ್ರೆ 10 ಕಿಲೋಮೀಟರ್ ಓಡಲ್ಲ, ಮಧ್ಯದಲ್ಲಿ ನಿಲ್ಲುತ್ತೆ. ಬಸ್ ನಿಲ್ಲೋರು ಹೆಣ್ಮಕ್ಳೆಲ್ಲ ನಿಂತ್ಕೊಂಡು ಒತ್ತಬೇಕು. ಈ ಪರಿಸ್ಥಿತಿ ನಮ್ಮ ಕೆಂಪು ಬಸ್ಗಳಾಗ್ಬಿಟ್ಟವೆ. ಕೆಂಪು ಬಸ್ಸಿಗೆ ಯಾರು ಗಂಡ್ಮಕ್ಳು ಹತ್ತಂಗಿಲ್ಲ. ಹತ್ತಿದವರು ಕಂಪಲ್ಸರಿ ಟಿಕೆಟ್ ತಗೋಬೇಕು. ಟಿಕೆಟ್ ತಗೊಂಡ್ರು ಸೀಟ್ ಇಲ್ಲ. ಅದು ಡೆಸ್ಟಿನೇಷನ್ ಮುಟ್ತದೆ ಅನ್ನೋ ಗ್ಯಾರಂಟಿ ಇಲ್ಲ. ಈ ಕೆಂಪು ಬಸ್ ಫ್ರೀ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಯುವಕರಿಗೆ ವಿದ್ಯಾನಿಧಿ ಕೊಟ್ಟರು ಅಂತ ಹೇಳ್ತಾರೆ. ಎಲ್ಲೋ ಒಬ್ರು ಇಬ್ಬರಿಗೆ ಕೊಟ್ಟಿದ್ದಾರೆ. ಟೋಟಲ್ ಕರ್ನಾಟಕದಲ್ಲಿ ಕೊಟ್ಟಿದ್ದು ಸರ್ಕಾರ ಬಂದ ಮೇಲೆ ಬರೀ 6,000 ಯುವಕರಿಗೆ ಕೊಟ್ಟಿದ್ದಾರೆ. 6,000 ಯುವಕರಿಗೆ ಕೊಡ್ಲಿಕ್ಕೆ ಸುಮಾರು 12 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ. ಅಡ್ವರ್ಟೈಸ್ಮೆಂಟ್ಗೆ 600 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ನಾವು ಯುವ ನಿಧಿ ಕೊಟ್ಟಿದ್ದೀವಿ ಅಂತ ಹೇಳಿ 600 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ ಕರ್ನಾಟಕದಲ್ಲಿ. ಆಮೇಲೆ ಗ್ಯಾರಂಟಿಗೇನು 52,000 ಕೋಟಿ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ ಇವರು. ಅದ್ರ 2 ಪಟ್ಟು ಹಣನ ಫಂಕ್ಷನ್ ಮಾಡೋದಕ್ಕೆ, ಅಡ್ವರ್ಟೈಸ್ಮೆಂಟ್ ಮಾಡೋದಕ್ಕೆ ಖರ್ಚು ಮಾಡ್ತಾ ಇದ್ದಾರೆ. ಪ್ರತಿ ಜಿಲ್ಲೆನಲ್ಲಿ ಸರ್ಕಾರದ ವೆಚ್ಚದಲ್ಲಿ ಸಭೆ ಮಾಡಿ ನಾನು ಗ್ಯಾರಂಟಿ ಕೊಟ್ಟಿದ್ದೀನಿ, ಗ್ಯಾರಂಟಿ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಆಯಾ ಜಿಲ್ಲೆಯಲ್ಲಿ ಒಂದು ಸಭೆ ಮಾಡಲಿಕ್ಕೆ ಕನಿಷ್ಠ 50 ಕೋಟಿ ಖರ್ಚು ಮಾಡ್ತಾ ಇದ್ದಾರೆ. ಆದ್ರೆ ಆ ಜಿಲ್ಲೆ ಕೊಟ್ಟಿರೋದು ಹಣ ಎಷ್ಟು? ಒಂದು 25 ಕೋಟಿ. ಖರ್ಚು ಮಾಡ್ತಿರೋದು ಎಷ್ಟು ಅಡ್ವರ್ಟೈಸ್ಮೆಂಟ್ ಮಾಡಕ್ಕೆ? 50 ಕೋಟಿ. ಸೊ ಈ ರೀತಿ ಸರ್ಕಾರದ ಖಜಾನೆ ಹಣವನ್ನ ದುರುಪಯೋಗ ಮಾಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇದು ನಮ್ಮ ಜನಕ್ಕೆಲ್ಲ ಗೊತ್ತಾಗಿದೆ. ಅದಷ್ಟೇ ಅಲ್ಲ, ನಮ್ಮ ವಿಶೇಷವಾಗಿ ಹಿಂದೂ ಸಮಾಜದ ಹೆಣ್ಮಕ್ಳು ಮನೇಲಿ ಬಂಗಾರ ಇಟ್ಟುಗಳ ಜಾಸ್ತಿ, ಗಂಡು ಗೊತ್ತಿಲ್ದಂಗೋ ಅತ್ತೆ ಮಾವನಿಗೆ ಗೊತ್ತಿಲ್ದಂಗೋ ಬಂಗಾರ ಇಟ್ಕೊಂಡಿರ್ತಾರ. 10 ತೊಲಿ, 20 ತೊಲಿ, 30 ತೊಲಿ. ಕಾಂಗ್ರೆಸ್ ಲೋಕಸಭೆ ಪ್ರಣಾಳಿಕೆ ಮಾಡಿದ್ದಾರೆ. ಏನ್ ಗೊತ್ತಾ? ಪ್ರತಿ ಮನೆಯಲ್ಲಿರ್ತಕ್ಕಂಥ ಸಂಪತ್ತನ್ನ ನಾವು ಅದನ್ನು ಸರ್ವೆ ಮಾಡ್ತೀವಿ ಅಂತ. ಅದಕ್ಕೆ ನಮ್ಮ ತಾಯಂದ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಸಿದ್ದರಾಮಯ್ಯನಿಗೆ 2,000 ರೂಪಾಯಿ ಕಾಸಕ್ಕೆ ಬಿದ್ದು ನೀವೇನಾದ್ರೂ ಕೂಡ ಕಾಂಗ್ರೆಸ್ಗೆ ಓಟ್ ಹಾಕಿದ್ದೆ ಕರೆ ಆದ್ರೆ ನೀವು ಮನೇಲಿಟ್ಟಿರೋ ಬಂಗಾರನೆಲ್ಲ ಸರ್ವೆ ಮಾಡಿ ಅದನ್ನು ವಾಪಸ್ ತಗೊಳ್ತಾರೆ ಸರ್ಕಾರಕ್ಕೆ. ಅದನ್ನ ಬೇರೆಯವ್ರಿಗೆ ಹಂಚೋ ಹುನ್ನಾರ ಮಾಡಿದ್ದಾರೆ, ಹುಷಾರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.